ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಫ್ಲೋರಿಂಗ್ ವಿಧಗಳ ಬಗ್ಗೆ ಮಾತು ಬಂದಾಗ ಮಾರ್ಕೆಟ್ನಲ್ಲಿ ನಮಗೆ ಅನೇಕ ಆಯ್ಕೆಗಳು ಲಭ್ಯವಿದೆ. ಬನ್ನಿ ತಿಳಿಯೋಣ ಫ್ಲೋರಿಂಗ್ನ ವಿಧಗಳು ಮತ್ತು ಅವುಗಳ ಗುಣಮಟ್ಟ ಹಾಗೂ ಆಕರ್ಷಕ ರೂಪಗಳ ಬಗ್ಗೆ. ಮೊದಲನೆಯದು ಮಾರ್ಬಲ್ ಅಥವಾ ಗ್ರಾನೈಟ್ ಫ್ಲೋರಿಂಗ್. ಒಂದು ವೇಳೆ ಐಷಾರಾಮಿ ಮತ್ತು ಬಲಶಾಲಿ ಫ್ಲೋರಿಂಗ್ ಬಗ್ಗೆ ಮಾತಾಡೋದಾದರೆ ಎಲ್ಲದಕ್ಕೂ ಮೊದಲು ಬರುವುದು ಮಾರ್ಬಲ್ ಅಥವಾ ಗ್ರಾನೈಟ್ ಫ್ಲೋರಿಂಗ್. ಇದು ಅನೇಕ ಬಣ್ಣಗಳಲ್ಲಿ ಲಭ್ಯವಿದೆ. ಇದು ಎಲ್ಲಕ್ಕಿಂತ ಬಲಶಾಲಿ ಹಾಗೂ ದುಬಾರಿಯೂ ಹೌದು. ಎರಡನೆಯದು ವುಡನ್ ಫ್ಲೋರಿಂಗ್. ಇದರಲ್ಲಿ ಅನೇಕ ಬಣ್ಣಗಳು ಮತ್ತು ಮಾದರಿಗಳು ಸಿಗುತ್ತೆ. ಇದಕ್ಕೆ ಹೆಚ್ಚು ಕಾಳಜಿ ವಹಿಸಬೇಕು ಮತ್ತು ಬಹಳ ದುಬಾರಿಯೂ ಹೌದು. ಮೂರನೆಯದು ಗ್ರಾನಮೈಟ್ ಟೈಲ್ಸ್ ಫ್ಲೋರಿಂಗ್. ಇದು ಇತ್ತೀಚೆಗೆ ಬಹಳ ಬಳಕೆಯಲ್ಲಿದೆ ಮತ್ತು ಅನೇಕ ವಿನ್ಯಾಸ, ಬಣ್ಣ ಮತ್ತು ಅಳತೆಗಳಲ್ಲಿ ಸಿಗುತ್ತೆ. ಇದು ಬಾಳಿಕೆಯ ಜೊತೆಗೆ ಆಕರ್ಷಕವಾಗಿಯೂ ಇದೆ. ಇದಕ್ಕೆ ಹೆಚ್ಚಿನ ಕಾಳಜಿ ಅವಶ್ಯಕತೆಯೂ ಇಲ್ಲ. ನಾಲ್ಕನೆಯದು ಕಾಂಕ್ರೀಟ್ ಫ್ಲೋರಿಂಗ್. ಇದು ಅತಿ ಹೆಚ್ಚು ಬಲಶಾಲಿ ಮತ್ತು ಬಾಳಿಕೆಯ ಫ್ಲೋರಿಂಗ್ ಆಗಿದೆ. ಹಾಗ್ ನೋಡೋದಾದರೆ ಕಾಂಕ್ರೀಟ್ ಫ್ಲೋರಿಂಗ್ ಅನ್ನ ಬಹಳ ಸಮಯದಿಂದ ಬಳಸಲಾಗ್ತಾ ಇತ್ತು. ಆದ್ರೆ ಈಗ ಅದು ಒಂದು ಹೊಸ ರೂಪದಲ್ಲಿ ಲಭ್ಯವಿದೆ. ಉದಾಹರಣೆಗೆ ಅಲ್ಟ್ರಾಟೆಕ್ ಮ್ಯಾಕ್ಸ್ ಶೀನ್. ಇದು ಉತ್ಕೃಷ್ಟ ದರ್ಜೆಯ ಪಾಲಿಶ್ ಮಾಡಿದ ಫ್ಲೋರಿಂಗ್ ಆಗಿದ್ದು ಇತ್ತೀಚೆಗೆ ಹೆಚ್ಚು ಬಳಕೆಯಲ್ಲಿದೆ. ಇವುಗಳ ಹೊರತಾಗಿ ಇನ್ನೂ ಅನೇಕ ಫ್ಲೋರಿಂಗ್ಗಳು ಸಹ ಇದೆ. ಉದಾಹರಣೆಗೆ ಎಸ್ ಪಿ ಸಿ ಅಥವಾ ವೈನಲ್ ಫ್ಲೋರಿಂಗ್. ಇಷ್ಟು ಹೊತ್ತು ನಾವು ಮಾತಾಡಿದ್ದು ಫ್ಲೋರಿಂಗ್ನ ಬಗ್ಗೆ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.